ಮಾತಾಡು.
ಈಗ ಹೇಳಿ ಪುಟ್ಟ,
ನೋಡಿ,
ಇವಾಗ ನೀನ್ ಮಾತಾಡಪ್ಪ.
ನೀನು ಹೇಳಿ.
ಇವರೆಲ್ಲ ನೋಡಿ ಫುಲ್ಲು ಬಂದು ದಂಧೆ ದಾಂಧಲೆ ಮಾಡ್ತಾ ಇದ್ದಾರೆ.
ಆಯ್ತು, ಅವನು ಬರಕ್ ಹೇಳಿ, ಅವನ್ನ ಬರಕ್ ಹೇಳಿದಕ್ಕೆ ನಾವು ಬಂದ.
ನಮ್ಮ ಹೋಟ್ಲಲ್ಲಿ ದಾಂಧಲೆ ಮಾಡ್ತಿದ್ದಾರೆ. ಇಲ್ಲೆಲ್ಲ ಬಂದ್ಬಿಟ್ಟು ಇವರೆಲ್ಲ
ಎದುರುಗಡೆ ಇದ್ದಾರಲ್ಲ,
ಇದಾರೆ
ಇವರೆಲ್ಲ ಪೂರ್ತಿ ಬರೀ ಫೋರ್ ಟ್ವೆಂಟಿಗಳು
ಎದುರುಗಡೆ ಇದ್ದಾನಲ್ಲ.
ಹಾ,
ನೀನು ನಮ್ಗೆ ರಾತ್ರಿ ಮಾಡಿಸಿ ಹುಡ್ಕೊಂಡು ಕರ್ಸಿ ಕುಯಿಸ್ತೀನಿ ಅಂತಲ್ಲ ನೀನು.
ಫುಲ್ಲು ದಾಂಧಲೆ ಮಾಡ್ತಿದ್ದಾರೆ. ಇದನ್ನೆಲ್ಲ ವಿಡಿಯೋ ಇದೋಗುತ್ತೆ.
ಕುಯಿಸ್ತು ನೀನು, ನೀನ್ ಕುಯಿಸ್ಬೇಕು ಇವತ್ತು.
ದಾಂಧಲೆ ಮಾಡ್ತಾರೆ ಇವರು ಮೂರ್ ಜನ ಮತ್ತೆ ಅವರು.
ಯಾರು ಏನು ಮಾಡಿಲ್ಲ.
ನೀನ್ ಮರ್ಡರ್ ಮಾಡ್ತೀಯ ಅಂತ ಹೇಳ್ದೆ ಅಲ್ವಾ? ಇವಾಗ
ಇಲ್ಲಿ ನೋಡಿ,
ಹಾ,
ಮಾಡಪ್ಪ.
ನಮ್ ನೋಡಿ ಇಲ್ಲಿ ಕ್ಯಾಮ್ರಾ ಬಾಯಿಲ್ಲ, ಕ್ಯಾಮ್ರಾ ಐತೆ, ಕ್ಯಾಮ್ರಾದಲ್ಲಿ ನೋಡ್ರಿ ಬಿಡು.
ಮಾಡ್ರು ಅಲ್ಲ, ಅಂಗಡಿ ಒಳಗಡೆ ಕಾಲಿಟ್ರೆ ಆ ಅಂಗಡಿ ಒಳಗಡೆ ಕಾಲಿಟ್ರೆ ಮರ್ಡ್ರಲ್ಲ, ಆಮೇಲೆ ಬೇರೆ ಆಯ್ತದೆ.
ಆ ಎಲ್ಲ ಮಾಡ್ಸಿ ನೀನ್ ಇವತ್ತು ನೀನ್ ಮಾಡ್ಬೇಕು, ನಾವು ನೋಡ್ಬೇಕಪ್ಪ. ನೀನು ಎಲ್ಲ ಕೋಲು ಕರೀರಿ,
ಹ್ಞೂ, ನೀವು ನೋಡ್ಸಪ್ಪ, ಕೂಗಿ ಕೂಗಿ ಎಲ್ರು
ಎಲ್ಲ
ಅವ್ರು ಮರ್ಡರ್ ಮಾಡ್ಬೇಕು, ನಾವು ನೋಡ್ಬೇಕು.
ಕೂಗ್ಬೇಕು. ಬೆಂಗಳೂರಲ್ಲಿ ಇರೋರೆಲ್ಲ ಇಲ್ಲಿ ಬರ್ಬೇಕು.
ಹಾ ಬರ್ತಾರೆ.
ಆಯ್ತಾಯ್ತಾಯ್ತು, ನೀನ್ ಯಾವ ಹುಡುಗನ ಕರ್ಸಿ ಮರ್ಡರ್ ಮಾಡಿಸ್ತೀಯ
ಹೋಗಿ ಇದೆಲ್ಲ ಏನ್
ಅವ್ರು ಮಾತಾಡಿದ್ ಸರಿ ಇಲ್ಲ ಅಮ್ಮ,
ಮರ್ಡರ್. ನಾವೇನಾದ್ರೂ ಕೇಳಿದೀವ?
ಇವರೆಲ್ಲ
ಅವ್ರು ಮಾತಾಡಿದ್ ಸರಿ ಇಲ್ಲ.
ಇಲ್ಲ ನೋಡಿ, ಈಗ
ನಾವೇನಿಲ್ಲ ರಾಬರಿ ಮಾಡಕ್
ನಾವೇನಾದ್ರೂ
ಒಂದೇ ನೋಡಿ, ಒಂದೇ
ಬಂದಿಲ್ಲ.
ಕೇಳಿದೀವ ಹೇಳಿ?
ಏ ಇಲ್ಲೆಲ್ಲ ಬಂದ್ಕೊಡ್ಬೇಡ.
ನಿಮಿಷ, ಒಂದೇ ನಿಮಿಷ. ಪೂಜೆ ದಿನ ನೋಡಿ, ನಿಮ್ಮ ನೀವು ನೀವು
ಆಯ್ತಾಯ್ತಾಯ್ತು, ಇರ್ಕೊ ನಿಮಿಷ.
ಇವರೇ ಇವರೇ.
ದೊಡ್ಡವ್ರಿಗೆಲ್ಲ ನೀವು ನಾವು ರೆಸ್ಪೆಕ್ಟ್ ಕೊಡ್ತೀವಿ, ನೀವು ಇದನ್ನೆಲ್ಲ.
ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ. ಇವತ್ತು ನಮ್ಮದು ಪೃಥ್ವಿ ಎಕ್ಸ್ಪೋರ್ಟ್ಸ್ ಅಂತ ಹೇಳ್ಬಿಟ್ಟು ಒಂದು ಅಂಗಡಿ, ಬಟ್ಟೆ ಅಂಗಡಿನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಹೋಮ ಇತ್ತು, ನಾಳೆ ಪೂಜೆ ಇದೆ, ಜೊತೆಗೆ ಉದ್ಘಾಟನೆ ಇದೆ. ಬೆಂಗಳೂರಲ್ಲಿ ಎಲ್ಲೇ ಶುಭಾರಂಭ ನಡೀತಾ ಇದೆ ಅಂತ ಹೇಳಿದ್ರೆ, ಈ ಮಂಗಳಮುಖಿ ಅಂತ ಹೇಳ್ಕೊಳುವಂತಹ ಭಾಳಷ್ಟು ಜನರು ಏನು ಮಾಡ್ತಾರೆ, ಬಂದ್ಬಿಟ್ಟು ಇಲ್ಲಿ ಕಿರುಕುಳನ ಕೊಡ್ತಾರೆ, ಸುಲಿಗೆನ ಮಾಡ್ತಾರೆ. ನಾವು ಪ್ರೀತಿಯಿಂದ ಒಂದು ಸಾವಿರ ಎರಡು ಸಾವಿರ ಪೂಜೆಗೆ ಏನೇ ತೊಂದರೆ ಆಗಬಾರ್ದು, ಇವ್ರು ಬಂದರೆ ಶುಭಾರಂಭ ಆಗುತ್ತೆ ಅಂತ ಹೇಳಿದ್ರೆ, ಇವ್ರು ಬಂದರೆ ಒಳ್ಳೇದಂತೂ ಆಗಲ್ಲ, ಇವ್ರು ಬಂದರೆ ಬರೀ ಗಲಾಟೆ ಮಾಡಿಬಿಟ್ಟೆ ಹೋಗ್ತಾರೆ. ಯಾಕಂತ ಹೇಳಿದ್ರೆ ಇವತ್ತು ಇವತ್ತು ಆಗಿದ್ದು ನಮಗೆ ನಿದರ್ಶನ ಏನು ಅಂತ ಹೇಳಿದ್ರೆ, ಪೂಜೆ ಹೋಮ ನಡೆಯೋ ಟೈಮಲ್ಲಿ ಅವ್ರು ಬಂದ್ಬಿಟ್ಟು ನಾವು ಪ್ರೀತಿಯಿಂದ ಒಂದು ಸಾವಿರ ಎರಡು ಸಾವಿರ ಕೊಟ್ಟರು ಸಹ, ಎರಡು ಸಾವಿರನೂ ಸಹ ಕೊಟ್ಟರು ಸಹ ಈಸ್ಕೊಂಡೆ ಹತ್ತು ಸಾವಿರ ಬೇಕು, ಹತ್ತು ಸಾವಿರ ಕೊಡೋಕ್ಕೆ ನಾವು ನಿರಾಕರಿಸಿದ್ದಕ್ಕೆ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮಗೆ ಹಲ್ಲೆ ಮಾಡೋಕ್ಕೆ ಬಂದು ಅವರು ಅವಾಚ್ಯ ಶಬ್ದಗಳಿಂದೆಲ್ಲ ನಿಂದಿಸಿ ನಮಗೆಲ್ಲ ತುಂಬ ಕಿರುಕುಳ ಕೊಟ್ಬಿಟ್ರು, ಮಾನಸಿಕ ಕಿರುಕುಳ ಕೊಟ್ಬಿಟ್ರು. ಇದು ಬೆಂಗಳೂರಿನಾದ್ಯಂತ ನಡೀತದೆ. ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡೋದೇನು ಅಂತ ಹೇಳಿದ್ರೆ, ಸರ್ಕಾರ ಮತ್ತು ಪೊಲೀಸ್ ಇದರ ವಿರುದ್ಧ ಹೋಗಬೇಕು. ಇವರು ಬರೀ ಈ ರೀತಿಯಾಗಿ, ಇದು ಬರೀ ನಮ್ದಂತಲ್ಲ, ಬೆಂಗಳೂರಿನಾದ್ಯಂತ ಎಲ್ಲೇ ಹೋದ್ರೂ ಸಹ ಇವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ ಕಿರುಕುಳ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಶುಭಾರಂಭ ಏನೇ ಒಂದು ಮನೆ ಮುಂದೆ ಪೆಂಡಲ್ ಹಾಕಿದ್ರು ಸರಿ, ಒಂದೇನೋ ಒಂದು ಹೊಸದಾಗಿ ಏನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಇವ್ರು ಬಂದರೆ ಒಳ್ಳೇದಾಗಲ್ಲ, ಇವ್ರು ಬಂದರೆ ಕೆಡುಕೆ ಆಗೋದು. ಹತ್ತು ಸಾವಿರ ಕೊಡಿ, ಇಪ್ಪತ್ತು ಸಾವಿರ ಕೊಡಿ, ಈ ರೀತಿ ಎಕ್ಸ್ಟ್ರಾಷನ್ ಮಾಡ್ತಾರೆ. ಕೊಡಲಿಲ್ಲ ಅಂತ ಹೇಳಿದ್ರೆ ಅವರು ಏನೋ ಬಟ್ಟೆ ಬಿಟ್ಟು ತೋರಿಸೋದು, ಇನ್ನೊಂದು ಮತ್ತೊಂದು ಮಾಡೋದು, ಬೈಯೋದು, ಧಮಕಿ ಹಾಕೋದು, ನೋಡ್ಕೊತೀನಿ ಅಂತ ಹೇಳೋದು, ಅವೆಲ್ಲ ಮಾಡಿ ಹೋಗ್ತಾರೆ. ಇದೆಲ್ಲ ಏನೋ ಅಂತ ಹೇಳಿದ್ರೆ ಭಾಳಷ್ಟು ಜನ ಜನರು ಬೇಸತ್ತು ಹೋಗ್ಬಿಟ್ಟಿದ್ದಾರೆ ಇದರಿಂದ. ಇದ್ರ ವಿರುದ್ಧ ಪೊಲೀಸ್ ಇಲಾಖೆ ಆಗಿರಲಿ, ಸರ್ಕಾರ ಆಗಿರಲಿ ಮನವಿ ಮಾಡ್ತಾ ಇದೀವಿ ಏನು ಅಂತ ಹೇಳಿದ್ರೆ, ಇದ್ರ ವಿರುದ್ಧ ಕಠಿಣ ಕ್ರಮ ತಗೋಬೇಕು. ನಾವೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀವಿ, ಅವ್ರು ಯಾವ ರೀತಿ ನಮಗೆ ಧಮಕಿ ಹಾಕಿದ್ದಾರೆ, ಇದೆಲ್ಲ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇದು ವಿಜಯನಗರದಲ್ಲಿ ಆರ್ ಪಿ ಸಿ ಲೇಔಟಿನ ಜೊತೆಗೆ ಹಂಪಿ ನಗರ ಪೋಸ್ಟ್ ಆಫೀಸ್ ಎದುರುಗಡೆ ನಡೆದಿರುವಂಥ ವಿಚಾರ. ನಾಳೆ ಓಪನ್ ಮಾಡಬೇಕು. ಓಪನ್ ಮಾಡುವಂಥ ಖುಷಿ ಅನ್ನೋದೇ ಇಲ್ಲ ನಮಗೆ. ಫುಲ್ಲು ಟೆನ್ಷನ್ನು, ಫುಲ್ಲು ಕಿರುಕುಳ ಕೊಟ್ಬಿಟ್ಟಿದ್ದಾರೆ. ಸೊ ಈ ರೀತಿ ಪ್ರತಿಯೊಬ್ಬರಿಗೂ ಮಾಡ್ತಾರೆ. ಭಾಳಷ್ಟು ಜನ ಏನು ಮಾಡ್ತಾರೆ ಅಂದರೆ, ಇವ್ರು ಸವಾಸ ಬೇಡಪ್ಪ ಅಂತ ಅವ್ರು ಎಷ್ಟು ಕೇಳ್ತಾರೋ ಅಷ್ಟು ಕೊಟ್ಬಿಟ್ಟು ಹೋಗ್ತಾರೆ. ನಾವು ಕಷ್ಟಪಟ್ಟು ದುಡ್ದ ಇವ್ರಿಗೆ ಯಾಕೆ ಕೊಡಬೇಕು? ನಾವು ಇವ್ರಿಗೆ ಕೊಡಲಿಲ್ಲ ಅಂತ ಹೇಳಿದ್ರೆ ಇವ್ರ ಹತ್ರ ಜಗಳ ಮಾಡ್ಕೊಳೋದು, ಇವರು ನಮಗೆ ಧಮಕಿ ಹಾಕೋದು, ಒಂಥರ ದರೋಡೆ. ಇದು ಒಂಥರ ಹಗಲು ದರೋಡೆ ಆಗೋಗಿದೆ. ಪೊಲೀಸವರು ಮತ್ತು ಸರ್ಕಾರ ಇದ್ರ ಮೇಲೆ ಸೂಕ್ತ ಕ್ರಮನ ತಗೋಬೇಕು. ಇವ್ರ ವಿರುದ್ಧ ಇವ್ರ ವಿರುದ್ಧ ಈ ಒಂದು ಮಾಫಿಯಾ ಇದೆಯಲ್ಲ, ಈ ಮಾಫಿಯಾ ವಿರುದ್ಧ ಹೋರಾಡಬೇಕು ಅಂತ ನಾವು ಕೇಳ್ಕೊಂತೀವಿ. ಧನ್ಯವಾದಗಳು.